Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಸ್ವಲ್ಪ ಬ್ಲಾಕ್ ಆದಂಗೆ ಕೇಳಿಸ್ತಾ ಇರ್ಬೋದು. ಸೊ ಇದು ಮಂಡೇ ಈವ್ನಿಂಗ್ ವ್ಲಾಗ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಕಣ್ ಕಡೆ ಕಾರ್ತಿಕ ಆಗಿರೋದ್ರಿಂದ ನಾನು ನಾನು ಪಾಪು ಮತ್ತು ಹಸ್ಬೆಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಹತ್ರ ಬಂದ್ವಿ, ತುಂಬಾ ರಶ್ ಇತ್ತು. ಸೊ ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ. ಸೊ ನೀವು ಎಲ್ಲರೂ ದೇವ್ರನ್ನ ನೋಡ್ಕೊಂಬನ್ನಿ. ಬಂದ್ವಿ ದೇವಸ್ಥಾನದ ಹತ್ರ, ತುಂಬ ರಶ್ ನೋಡಿದ್ವಿ. ಪಾಪುನ ಎತ್ಕೊಂಡು ಹೋಗೋದು ಕಷ್ಟ ಅಂತಲೇ ಅಂದ್ಕೊಂಡೆ, ಬಟ್ ಏನಿಲ್ಲ, ಹಸ್ಬೆಂಡ್ ಪಾಪುನ ಎತ್ಕೊಂಡ್ರು. ನೋಡ್ತಿರ್ಬೋದು ಒಳಗಡೆ ದೇವ್ರು ನಿಮಗೆ ಕಾಣಿಸ್ತಾ ಇದೆ. ಸೊ ದೇವ್ರೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಕಡೆ ಕಾರ್ತಿಕದ ಪೂಜೆಗೆ ಬಂದಿದ್ದಂತೂ ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ದೇವ್ರನ್ನ ತುಂಬ ಹತ್ತಿರದಿಂದನೇ ನೋಡಿದೆ ನಾನು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಸೊ ಮನಸ್ಸಿಗೊಂಥರ ನೆಮ್ಮದಿ ಅಂತ ಅನ್ನಿಸ್ತು. ಇದು ನಮ್ಮನೆ ಹತ್ರನೇ ಇರೋದು ಶ್ರೀಕಂಠೇಶ್ವರ ದೇವಸ್ಥಾನ. ಸೊ ನಾವಿಲ್ಲಿಗೆ ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ ಅನ್ಕೋತಾ ಇದ್ವಿ. ಅದೇ ರೋಡಲ್ಲಿ ಓಡಾಡ್ತಾ ಇರ್ತಿದ್ವಿ, ಬಟ್ ಬರೋಕ್ಕಾಗಿರಲಿಲ್ಲ. ಸೊ ಇದೊಂದು ಒಳ್ಳೆ ಟೈಮ್ ಅಂತ ಅನಿಸುತ್ತೆ ನಮಗೆ. ಸೊ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಸೊ ನಾನು ನನ್ನ ಹಸ್ಬೆಂಡು ಅಂದರೆ ಪರಿಚಯ ಆಗಿರ್ಬೋದು ಅಥವಾ ನಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅನ್ನೋದು ನಾನು ಮುಂದೆ ವ್ಲಾಗಲ್ಲಿ ಹೇಳ್ತೀನಿ. ಸೊ ಇದು ನಾನು ಸಿಂಪಲಾಗಿ ಮನೆಯಲ್ಲೇ ಈ ರೀತಿ ಡೆಕೋರೇಟ್ ಮಾಡಿದ್ದೆ, ಲವ್ ಆ್ಯನಿವರ್ಸರಿ ಅಂತ. ಇದು ಈ ನೈಟ್ ಟ್ವೆಲ್ ಓ ಕ್ಲಾಕಿಗೆ ನಾನು ಕೇಕ್ ಕಟ್ ಮಾಡಿದ್ದು ಹಸ್ಬೆಂಡಿಗೆ ಸರ್ಪ್ರೈಸ್ ಆಗಿ. ಸೊ ಏನಂತ ಅಂದರೆ ಅವರು ಕೂಡ ತುಂಬ ನಿದ್ದೆಯಲ್ಲಿದ್ದರು. ಪಾಪ ಅವ್ರಿಗೆ ನಿದ್ದೆಲಿ ಕಣ್ಣೇ ಬಿಡೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ಕಾಲಿಗೆ ಸ್ವಲ್ಪ ಏಟಾಗಿದೆ. ಸೊ ಅದರಿಂದ ಅವರು ಫುಲ್ ಪೇಯ್ನಿಂದ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಮಲ್ಕೊಂಬಿಟ್ಟಿದ್ರು. ಸೊ ಅವ್ರಿಗೆ ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ದರು. ಇನ್ನು ನೋಡ್ತಿರ್ಬೋದು, ಹ್ಯಾಪಿ ಲವ್ ಆ್ಯನಿವರ್ಸರಿ ಅಂತ ಕೇಕ್ ಮೇಲೆ ಹಾಕ್ಸಿದ್ದೀನಿ. ಸೊ ಈ ರೀತಿ ಸಿಂಪಲಾಗೇ ಮನೇಲೇ ಕೇಕ್ ಕಟ್ ಮಾಡೋಣ ಅಂತೇಳ್ಬಿಟ್ಟು ಹಸ್ಬೆಂಡನ್ನ ಎಬ್ಬರಿಸ್ದೆ.
ಅವ್ರಿಗಿನ್ನ ಅಲ್ಲೇ ಕೂತ್ಕೊಂಡು ನಿದ್ದೆನೇ ಅವ್ರಿಗೆ. ನಾನು ಹೇಳ್ತಾ ಇದ್ದೆ, ನಿಂಗೇನು ಬೇಜಾರಾ ಹೇಳು ಹೇಳು ಅಂತ. ಇಲ್ಲ, ಕಾಲು ನೋವ್ತಾ ಇದೆ ಅಂತ ಹೇಳಿದ್ರು. ಸೊ ಅದೇನೋ ಗೊತ್ತಿಲ್ಲ ಏನಕ್ಕೆ ಹಿಂಗಾಯಿತು. ಯಾವಾಗಲೂ ಇಷ್ಟು ವರ್ಷದಲ್ಲಿ ಅವ್ರು ಯಾವಾಗ್ಲೂ ಈ ರೀತಿ ಬಿದ್ದಿರೋದಾಗಲಿ ಇನ್ನೊಂದಾಗಲಿ ಆಗಿರಲಿಲ್ಲ. ಆಗಿದೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಲೇ ನಾನು ಸುಮ್ಮನೆ ಆಗಿದ್ದೀನಿ. ಸೊ ಇನ್ನೊಂದು ಫೋನಲ್ಲಿ, ಒಂದರಲ್ಲಿ ನಂದ್ರಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ಇನ್ನೊಂದು ಫೋನಲ್ಲಿ ಅವ್ರು ಹೇಳಿದ್ರು ಫೋಟೋಸ್ ತೆಕ್ಕೋ ಅಂತ. ಸೊ ಫೋಟೋಸ್ ಮತ್ತು ವೀಡಿಯೋಸು ಇನ್ನೊಂದು ಫೋನಲ್ಲಿ ತೊಗೋತಾ ಇದ್ದೀನಿ. ಇದು mid night twelve o clock ಆಗಿರೋದ್ರಿಂದ ಪಾಪ ಅವ್ರು ಇನ್ನೂ ತುಗುಡಿಸ್ತಾನೇ ಇದ್ದರು. ಪಾಪು ಮಲಗಿದ್ಲಲ್ವ, ಸೊ ಅವಳನ್ನೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ಅವಳನ್ನೇನು ಕರ್ಕೊಳ್ಳಿಲ್ಲ. ಸೊ ಹೀಗೆ ಇಬ್ಬರೇ ಸೆಲೆಬ್ರೇಟ್ ಮಾಡಿದ್ವಿ. ಏಕೆಂದರೆ ನಾವು ಇದು ಪ್ರತಿ ವರ್ಷ ಮಾಡ್ಕೊಂಬಂದಿದ್ದೀವಿ. ಸೊ ನಾನು ಈ ವರ್ಷ ಬೇಡ ಅಂದ್ಕೊಂಡಿದ್ದೆ. ಸೊ ಅವರು ಅವರೇನು ಪ್ಲ್ಯಾನ್ ಮಾಡಿರಲಿಲ್ಲ, ನಾನೇ ಸಿಂಪಲಾಗಿ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ಇದು. ಮುಂದೆ ನೀವು ವ್ಲಾಗಲ್ಲಿ ಕಮೆಂಟ್ ಮಾಡಿ ನಾನು ಯಾವ ರೀತಿ ವೀಡಿಯೋಸ್ ಮಾಡಬೇಕು ಅಂತ, ನಮ್ಮದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಏನು ಅಂತ ಹೇಳ್ತೀನಿ. ಸೊ ಸಿಕ್ಸ್ ಇಯರ್ಸ್ದು ಇದು ಲವ್ ಆ್ಯನಿವರ್ಸರಿದು ಸೆಲೆಬ್ರೇಷನ್ನು ಚಿಕ್ಕದಾಗಿ ಮನೇಲೇ ಮಾಡಿಕೊಂಡ್ವಿ.
ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇನ್ನು ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ದಲೇ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. Thank you for watching my vlog. Next ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.